ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂತ ವಿಶ್ವಾಸ, ನಂಬಿಕೆಯನ್ನು ಇಟ್ಕೊಂಡಿರೋರು. ನಾನು ನಿಮ್ಮ ಮಕ್ಕಳು ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಲೆಕ್ಕ ಹಾಕೊಳ್ಳಿ, the highest number of engineers ಈ ದೇಶದಲ್ಲಿ ಎಲ್ಲಿ ತಯಾರಾಗ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಹೈಯೆಸ್ಟ್ ನಂಬರ್ ಆಫ್ ಡಾಕ್ಟರ್ಸ್ ತಯಾರಾಗ್ತಾ ಇದ್ದಾರೆ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. Highest number of man power ಅಲ್ಲಿ ತಯಾರಾಗ್ತಾ ಇದೆ ಅಂದ್ರೆ ಕರ್ನಾಟಕದಲ್ಲಿ. ಇಡೀ ಪ್ರಪಂಚದ ಎಲ್ಲ ನಾಯಕರುಗಳು ಇಡೀ ಪ್ರಪಂಚದ ಎಲ್ಲ ಕಡೆಯಿಂದ ಇವತ್ತು ಬಂದು ನಮ್ಮ ಭಾರತದಲ್ಲಿ Bengaluru ಇನಲ್ಲಿ ವಿದ್ಯಾಭ್ಯಾಸವನ್ನು ಪಡಿಬೇಕು, ಕರ್ನಾಟಕದಲ್ಲಿ ವಿದ್ಯಾಭ್ಯಾಸವನ್ನು ಪಡಿಬೇಕು ಅಂತೇಳಿ ಇವತ್ತು ಎಲ್ಲ ಬರ್ತಾ ಇದ್ದಾರೆ. ಇವತ್ತು I T B T ಇರ್ಬೋದು, ಮೆಡಿಕಲ್ ಇರ್ಬೋದು, ರಿಸರ್ಚ್ ಇರ್ಬೋದು, ಟಾಟಾ ಇನ್ಸ್ಟಿಟ್ಯೂಟ್ ಇರ್ಬೋದು, ಇವೆಲ್ಲ ಯಾಕೆ Bengaluru ಲ್ಲೇ ಆಯ್ತು? ಆವತ್ತಿನ ಕಾಲದಲ್ಲಿ ನಮ್ಮ ಕೃಷ್ಣರಾಜ ಒಡೆಯರ್ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಸರ್ಕಾರಗಳು ಒಂದು ಒಳ್ಳೆ ಫೌಂಡೇಶನ್ ಅನ್ನು ಹಾಕಿ ಇವತ್ತು ನಾವು ಬೆಳೆಸ್ಕೊಂಡು ನಾವು ಬರ್ತಾ ಇದ್ದೇವೆ. Bengaluru ಇಗೆ ಒಂದು ದೊಡ್ಡ ಇತಿಹಾಸ ಇದೆ. ಹೃದಯಕ್ಕೆ ಶಿಕ್ಷಣ ನೀಡಿದ್ರೆ ಬರೀ ಮೆದುಳಿಗೆ ನೀಡುವುದು ಶಿಕ್ಷಣ ಅಲ್ಲ ಎಂದು ಹಿರಿಯರು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ಪಂಡಿತ್ ನೆಹರೂರವರು ನಮ್ಮ ಮಕ್ಕಳು ಒಂದು ದೊಡ್ಡ ನಿಧಿ ಅಂತ ಹೇಳಿ ಹೇಳಿದ್ದಾರೆ. ನಾನೆಲ್ಲೋ ಒಂದ್ ಕಡೆ ಒಂದು ಸಂದರ್ಭದಲ್ಲಿ ಭಾಷಣ ಮಾಡೋ ಒಂದು ಮಾತು ಹೇಳಿದೆ. ನನ್ನ ಮೇಷ್ಟ್ರು ನನಗೆ ಹೇಳ್ತಾ ಇದ್ರು, ಮಕ್ಕಳು ಸ್ವಲ್ಪ ಇಲ್ಲಿ ಕೇಳ್ಬೇಕು ಇದನ್ನ. ನೃಪ ನಪ ಹಪ ಹರಿಸದ, ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ. ಆ ವಿದ್ಯೆಯನ್ನ ನೀವು ಬಹಳ ಹುಷಾರಾಗಿ ನಿಮ್ಗೆ ಇರುವಂತ ವಯಸ್ಸಿನಲ್ಲಿ ತಾವು ಸರಿಯಾಗಿ ತಯಾರಾಗಿ ಈ ದೇಶಕ್ಕೆ ಒಂದು ದೊಡ್ಡ ಆಸ್ತಿ ಆಗ್ಬೇಕು. ನಾನು ವಿದ್ಯಾರ್ಥಿ ಇದ್ದಾಗ ಅಸೆಂಬ್ಲಿಗೆ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ಟೆ. ನಾನು ಸರಿಯಾಗಿ ಶಿಕ್ಷಣಕ್ಕೆ ನನಗೆ ನಾನು ಯೋಚನೆ ಮಾಡಲಿಲ್ಲ. ಆದರೆ ಶಿಕ್ಷಣದ ಏನು ಸ್ಥಿತಿ ಏನಿದೆ ಅಂತೇಳಿ ನಾನು ವಿಧಾನಸೌಧಕ್ಕೆ ಹೋದ್ಮೇಲೆ ನನಗೆ ಗೊತ್ತಾಯ್ತು. ನನ್ನ ಜೊತೆ ಶಾಸಕರಿದ್ದಂತಹ ಕಾಲದಲ್ಲಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆಗ ಭಾಷಣ ಮಾಡ್ತಿದ್ದನ್ನೆಲ್ಲ ನೋಡ್ಬಿಟ್ಟು ಎಲ್ಲೋ ನನಗೆ ಕೊರತೆ ಇದೆ ಅಂತೇಳಿ ಎರಡ್ ಸಾವಿರದ ಏಳು ಎಂಟರಲ್ಲಿ ನಮ್ಮ ಮೈಸೂರು ಓಪನ್ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ ನಾನು ಗ್ರಾಜುಯೇಟ್ ಆದೆ. ಬಹುಶಃ ನಾನು ಒಬ್ಬ ಮಂತ್ರಿಯಾಗಿ, ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಸಂತೋಷ ಆಗಿ ನಮ್ಮ ಮುಂಚಿತವಾಗಿ ಅದಕ್ಕಿಂತ ದೊಡ್ಡದಾಗಿ ನಾನು ಗ್ರಾಜುಯೇಟ್ ಆಗೋ ದಿನ ಆದಂತ ಸಂತೋಷ ಇವತ್ತು ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಗೆ ನಿಮ್ಮ ಶಿಕ್ಷಣ ಬಹಳ ಮುಖ್ಯವಾದ್ದು. ನಮ್ಮ ಸರ್ಕಾರ ಈಗಾಗಲೇ ನಿಮ್ಮ ಎಲ್ಲ ಶಾಲೆಗಳಿಗೆ ಮೇಲ್ದರ್ಜೆ ಏರಿಸಲಿಕ್ಕೆ ನಮ್ಮ ಕೆ ಪಿ ಎಸ್ ಮಾದರಿ ಶಾಲೆಗಳು ಮತ್ತು ಸಿ ಎಸ್ ಆರ್ ವತಿಯಿಂದ ಎರಡು ಸಾವಿರ ಶಾಲೆಗಳನ್ನ ಮಾಡಬೇಕು ಅಂತೇಳಿ ಗುರಿಯನ್ನು ಇಟ್ಕೊಂಡು ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿ ಈಗಾಗಲೇ ಚಾಲುವನ್ನು ನಾವು ಮಾಡಿದ್ದೇವೆ. ಅನೇಕ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಎಲ್ಲೆಲ್ಲಿ ನಮ್ಮ ಟೀಚರ್ಸ್ ಇಲ್ಲ ಅವರೆಲ್ಲ ಕೂಡ ಅವ್ರಿಗೆ ಸಹಾಯವನ್ನು ಮಾಡಲಿಕ್ಕೆ ಅವರು ಕೂಡ ಒಟ್ಟು ವಿಶ್ವಾಸಕ್ಕೆ ತೆಗೆದುಕೊಂಡಂತ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಸಿ ಆರ್ ಎಸ್ ವತಿಯಿಂದ ನಮ್ಮ ಮಧು ಬಂಗಾರಪ್ಪನವರು ಹೇಳ್ದಂಗೆ ನಮ್ಮ ಅಜೀತ್ ಫೌಂಡೇಶನ್ ಅವರು ಮತ್ತು ಅನೇಕ ಸಿ ಆರ್ ಎಸ್ ಸಂಸ್ಥೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮುಂದೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ಅವ್ರಿಗೆ ಅಭಿನಂದಿಸ್ತದೆ. ಮುಂದಿನ ದಿನದಲ್ಲಿ ಕೂಡ ನಮ್ಮ ಹಳ್ಳಿ ಮಟ್ಟದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಮೂರು ಪಂಚಾಯತಿ ಒಂದೊಂದು ನಮ್ಮ ಸಿ ಎಸ್ ಆರ್ ಶಾಲೆ ಕಟ್ಟಬೇಕು, ಕೆ ಪಿ ಎಸ್ ಶಾಲೆ ಕಟ್ಟಬೇಕು ಅಂತ ಹೇಳಿ ಇವತ್ತು ಕಾರ್ಯಕ್ರಮ ಏನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ರೂಪಿಸಿದೆ. ಅದಕ್ಕೆ ಎಲ್ಲರ ಬೆಂಬಲ ಇರಲಿ, ಸಹಕಾರ ಇರಲಿ ಅಂತ ಹೇಳಿ ಪ್ರಾರ್ಥಿಸಿ, ರಶ್ಮಿ ಅವರಿದ್ದಾರೆ, ತ್ರಿಲೋಕ್ ಚಂದ್ರ ಇದ್ದಾರೆ, ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಉತ್ತಮವಾಗಿ ಈ ಕೆಲಸ ನಡೀತಾ ಇದೆ. ಮತ್ತು ಮಾದರಿಯಾಗಿ ನಮ್ಮ ರಾಮಲಿಂಗಾರೆಡ್ಡಿ ಅವರು ಒಂದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಶಿಕ್ಷಕರ ವೃಂದದವರಿಗೆ ಸರ್ಕಾರ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಮುಂದುವರಿಸಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.